ನಾಡ ಪ್ರೇಮಿಗಳೇ, ಬೆಂಬಲಿಸಿ ಬೆಂಬಲಿಸಿ, ವೋಟ್ ಮಾಡಿ ಡೊನೇಟ್ ಮಾಡಿ. ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ. ಆತ್ಮೀಯ ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಬಂಧುಗಳೇ, ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಚುನಾವಣಾ ಪ್ರಚಾರ. ಕೆಆರ್ಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾದ ಶ್ರೀ ರವಿ ಕೃಷ್ಣಾರೆಡ್ಡಿ ಅವರು ಇಂದು ಸಿರುಗುಪ್ಪಗೆ ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನ ಕೋರ್ತಾ ಬಳ್ಳಾರಿ ಜಿಲ್ಲೆಯ ಅಧ್ಯಕ್ಷರಾದಂತಹ ಶ್ರೀನಿವಾಸ ರೆಡ್ಡಿ ಅವರಿಗೂ ಸ್ವಾಗತವನ್ನ ಕೋರ್ತಾ ಈಗ ರಾಜ್ಯಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ ಅವರು ಮಾತನಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕೆಆರ್ಎಸ್ ಪಾರ್ಟಿಗೆ ಭ್ರಷ್ಟರೇ,
ಜೈ, ಜೈ. ಪವಿತ್ರ ರಾಜಕಾರಣವನ್ನು ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬಿಡುಗಡೆ ಬಿಡುಗಡೆ, ಬೆಂಬಲಿಸಿ ಬೆಂಬಲಿಸಿ, ವೋಟು ಮಾಡಿ ಡೊನೇಟ್ ಮಾಡಿ.
ನಿರ್ಮಿಸೋಣ, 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 ನಿರ್ಮಿಸೋಣ. ಜೈ. ಭ್ರಷ್ಟರಿಂದ ಬಿಡುಗಡೆ, ಕೆಆರ್ಎಸ್ ಬೆಂಬಲಿಸಿ, ಕೆಆರ್ಎಸ್ಗೆ ಸಪೋರ್ಟ್ ಮಾಡಿ.
ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸಿರುಗುಪ್ಪದ ಆತ್ಮೀಯ ಬಂಧುಗಳೇ, ಲೋಕಸಭಾ ಚುನಾವಣೆ ನಡೀತಾ ಇದೆ. ಕಳೆದ ನಾಲ್ಕೈದು ವರ್ಷಗಳಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯ ಸಮಾಜವನ್ನ ನಿರ್ಮಾಣ ಮಾಡಬೇಕು, ಜನ ಶಾಂತಿ ನೆಮ್ಮದಿ ಘನತೆಯಿಂದ ಬದುಕಾಡು ಬದುಕುವಂತಹ ವಾತಾವರಣವನ್ನ ನಿರ್ಮಿಸಬೇಕು ನಿರ್ಮಿಸಬೇಕು. ಅದಕ್ಕಾಗಿ ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣ ಇಲ್ಲಿ ಬರಬೇಕು ಅಂತೇಳಿ ನಿರಂತರವಾಗಿ ಹೋರಾಟಗಳನ್ನ ಮಾಡ್ತಾ ಬಂದಿರುವಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ನಮ್ಮ ಪಕ್ಷದ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ನಿರೂಪಾದಿ ಗೋಮರ್ಸಿ ಅವರನ್ನ ಅಭ್ಯರ್ಥಿಯನ್ನಾಗಿ ಕಣಕ್ಕೆ ನಿಲ್ಲಿಸಿದೆ. ಕೊಪ್ಪಳ ಲೋಕಸಭಾ ಕ್ಷೇತ್ರದ ಕೆಆರ್ಎಸ್ ಪಕ್ಷದ ಅಭ್ಯರ್ಥಿ ನಿರೂಪಾದಿ ಗೋಮರ್ಸಿ ಅವರಿಗೆ ಕ್ರಮ ಸಂಖ್ಯೆ ಆರು, ಕ್ರಮ ಸಂಖ್ಯೆ ಆರು.
ಗುರುತು ಟಾರ್ಚು, ಗುರುತು ಟಾರ್ಚು.
ಇವತ್ತು ಹಿಂದೆಂದಿಗಿಂತ ನಮ್ಮ ರಾಜ್ಯ ಸಮೃದ್ಧವಾಗಿದೆ, ಸಾಕಷ್ಟು ನೀರಾವರಿ ಆಗಿದೆ. ಜನ ಹಿಂದೆಂದಿಗಿಂತ ಹಾಗೆ ನೋಡಿದ್ರೆ ಒಳ್ಳೆಯ ಊಟ ಮಾಡ್ತಾ ಇದ್ದಾರೆ, ಒಳ್ಳೆಯ ಬಟ್ಟೆ ತೋರ್ತಾ ಇದ್ದಾರೆ. ಆದರೆ ಬದುಕು ಹಸನಾಗಲಿಲ್ಲ. ಕಷ್ಟ ಹಿಂದೆಂದಿಗಿಂತ ಜಾಸ್ತಿ ಕಷ್ಟದಲ್ಲಿ, ನೋವಿನಲ್ಲಿ, ದುಃಖದಲ್ಲಿ ಇದ್ದಾರೆ. ಇಲ್ಲಿ ಒಳ್ಳೆಯ ಉದ್ಯೋಗಗಳಿಲ್ಲ. ಎಷ್ಟೋ ಕಡೆಗಳಲ್ಲಿ ಕುಡಿಯುವಿಗೆ ಕುಡಿಯೋದಿಕ್ಕೆ ಕುಡಿಯುವ ನೀರಿಗೆ ಸೌಲಭ್ಯಗಳಿಲ್ಲ, ನೀರಾವರಿ ಇಲ್ಲ. ಆದರೆ ರಾಜ್ಯ ಸಮೃದ್ಧವಾಗಿದೆ, ಶ್ರೀಮಂತವಾಗಿದೆ ಅಂದ್ರೆ ಈ ರಾಜ್ಯದಲ್ಲಿರುವಂತಹ ಶ್ರೀಮಂತ ಶ್ರೀಮಂತಿಕೆ ಮತ್ತು ಸಂಪತ್ತು ಕೆಲವೇ ವ್ಯಕ್ತಿಗಳ, ಕೆಲವೇ ಜನರ ಕೈಯಲ್ಲಿದೆ. ಅದು ಬಹುತೇಕವಾಗಿ ನಮ್ಮನ್ನ ನಾವು ನಮ್ಮ ಓಟಿನಿಂದ ಗೆಲ್ಲಿಸಿರುವಂತಹ ರಾಜಕಾರಣಿಗಳ ಕೈಯಲ್ಲಿದೆ. ಆ ರಾಜಕಾರಣಿಗಳು ರಾಜ್ಯ ನಡೆಸೋದಿಕ್ಕೆ ನೇಮಕ ಮಾಡಿಕೊಂಡಿರುವಂತಹ ಅಧಿಕಾರಿಗಳ ಕೈಯಲ್ಲಿದೆ. ದೇಶ ಕಟ್ಟೋದಿಕ್ಕೆ ನಾವು ನಮ್ಮ ತೆರಿಗೆ ಹಣವನ್ನ ಬಳಸ್ತಾ ಇರುವಂತಹ ಗುತ್ತಿಗೆದಾರರ ಆಸ್ತಿ ಅಂತಸ್ತಿನಲ್ಲಿದೆ. ಹಾಗಾಗಿನೇ ಇವರ ಶ್ರೀಮಂತಿಕೆ ಅವರಿಗೆ ಓಟ್ ಹಾಕಿರುವಂತಹ ಜನರ ಬಡತನದಲ್ಲಿದೆ. ಇವತ್ತಿನ ಜನರ ಬಹುತೇಕ ಕಷ್ಟಗಳಿಗೆ ಒಳ್ಳೆಯ ಶಾಲೆ ಇಲ್ಲದೆ ಇರೋದಕ್ಕೆ, ಒಳ್ಳೆಯ ಆಸ್ಪತ್ರೆಗಳಿಲ್ಲದೆ ಇರೋದಕ್ಕೆ, ನಿರುದ್ಯೋಗ ಇರೋದಕ್ಕೆ, ರೈತರ ಸಂಕಷ್ಟಗಳಿಗೆ ಮೂಲ ಕಾರಣ ನಮ್ಮ ರಾಜ್ಯದಲ್ಲಿರುವಂತಹ ಭ್ರಷ್ಟಾಚಾರ. ಒಂದು ಕಡೆ ನೈತಿಕ ಭ್ರಷ್ಟಾಚಾರ, ಇನ್ನೊಂದು ಕಡೆ ಆರ್ಥಿಕ ಭ್ರಷ್ಟಾಚಾರ. ನೀತಿ ಕೆಟ್ಟವರು, ನಡತೆ ಕೆಟ್ಟವರನ್ನ, ನ್ಯಾಯ ನೀತಿ ಧರ್ಮ ಗೊತ್ತಿಲ್ಲದವರನ್ನ ನಾವು ಆಯ್ಕೆ ಮಾಡಿರುವಂತಹ ಕಾರಣಕ್ಕಾಗಿ ಅವರು ನಡೆದುಕೊಳ್ತಿರುವಂತಹ ಅನಾಚಾರ ದುರಾಚಾರದ ಕಾರಣಕ್ಕಾಗಿ ಒಂದು ಕಡೆ ನೈತಿಕ ಭ್ರಷ್ಟಾಚಾರ ಇದ್ರೆ ಇನ್ನೊಂದು ಕಡೆ ಆರ್ಥಿಕ ಭ್ರಷ್ಟಾಚಾರ. ಜನ ಕೂಲಿ ಮಾಡ್ತಾರೆ, ಕಷ್ಟ ಪಡ್ತಾರೆ, ಹೊಲ ಗದ್ದೆಗಳಲ್ಲಿ ಉಳ್ತಾರೆ, ಓ ಹೊಲ ಗದ್ದೆಗಳಲ್ಲಿ ದುಡಿಮೆ ಮಾಡ್ತಾರೆ, ಕಾರ್ಖಾನೆಗಳಲ್ಲಿ ದುಡಿಮೆ ಮಾಡ್ತಾರೆ, ದೇಶದ ಸಂಪತ್ತನ್ನ ಜಾಸ್ತಿ ಮಾಡ್ತಾನೆ ಇದ್ದಾರೆ. ಸರ್ಕಾರಕ್ಕೆ ವರ್ಷದಿಂದ ವರ್ಷಕ್ಕೆ ಆದಾಯ ಜಾಸ್ತಿ ಆಗ್ತಾ ಇದೆ. ಆದರೆ ಜನ ಇವತ್ತಿಗೂ ಒಂದು ತಾಲೂಕು ಕಚೇರಿಗೆ ಹೋಗಿ ಒಂದು ಸಣ್ಣ ಸೌಲಭ್ಯವನ್ನ ಪಡಿಬೇಕು, ಗ್ರಾಮ ಪಂಚಾಯಿತಿ ಕಚೇರಿಗೆ ಹೋಗಿ ಒಂದು ಯಾವುದೋ ಒಂದು ಸರ್ಟಿಫಿಕೇಟ್ ನ ಪಡಿಬೇಕು ಅಂದ್ರೆ ದಿನಗಟ್ಟಲೆ ಕಾಯ್ಬೇಕು. ಐದು ನಿಮಿಷದಲ್ಲಿ ಆಗೋ ಕೆಲಸಕ್ಕೆ ಹತ್ತಾರು ದಿನಗಳ ಕಾಲ ಅಲಿಬೇಕು, ನೂರು ಸಾವಿರ ಲಕ್ಷ ರೂಪಾಯಿಗಳ ಲಂಚವನ್ನ ಕೊಡಬೇಕು. ಲಂಚ ಕೊಡದೆ ಇವತ್ತು ಅಧಿಕಾರಿಗಳು, ರಾಜಕಾರಣಿಗಳು ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿನೇ ಒಂದು ಹೆಜ್ಜೆ ಮುಂದೆ ಹೋಗಿ ಎರಡು ಹೆಜ್ಜೆ ಹಿಂದೆ ಇಟ್ಟಿರುವಂತಹ ಪರಿಸ್ಥಿತಿ ಜನರಿಗೆ ಬಂದಿದೆ. ಇವತ್ತು ನೀವು ಯೋಚನೆ ಮಾಡಿ, ನೀವು ಬಡವರಾಗಿದ್ರೆ ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆ ಕಳಿಸ್ತಾ ಇದ್ರೆ ಯಾಕೆ ಈ ಸರ್ಕಾರಿ ಶಾಲೆಯಲ್ಲಿ ಒಳ್ಳೆಯ ಸೌಲಭ್ಯಗಳಿಲ್ಲ, ಈ ಶಾಲೆಯಲ್ಲಿ ಓದ್ತಂತ ನಮ್ಮ ಮಕ್ಕಳು ಯಾಕೆ ಡಾಕ್ಟರ್ ಇಂಜಿನಿಯರ್ ಆಗೋದಿಕ್ಕೆ ಸಾಧ್ಯ ಇಲ್ಲ ಅಂತ ಯೋಚನೆ ಮಾಡಿ. ಅಥವಾ ನೀವು ಸರ್ಕಾರಿ ಶಾಲೆ ಕಳಿಸ್ದೆ ಖಾಸಗಿ ಶಾಲೆ ಕಳಿಸ್ತಾ ಇದ್ರೆ ಯಾಕೆ ನಮ್ಮ ಮಕ್ಕಳಿಗೆ ನಾವು ಮೂವತ್ತು ನಲವತ್ತು ಐವತ್ತು ಸಾವಿರ ಲಕ್ಷ ರೂಪಾಯಿ ಕೊಟ್ಟು ಖಾಸಗಿ ಶಾಲೆಗೆ ಪ್ರತಿ ವರ್ಷ ಅಷ್ಟು ದುಡ್ಡು ಕೊಟ್ಟು ಯಾಕೆ ಕಳಿಸಬೇಕಾಗಿದೆ, ಯಾಕೆ ಇಲ್ಲಿ ಉತ್ತಮವಾದಂತಹ ಸರ್ಕಾರಿ ಶಾಲೆಗಳಿಲ್ಲ ಅಂತ ಯೋಚನೆ ಮಾಡಿ. ನಿಮಗೆ ಕಾಯಿಲೆ ಆಗಿದ್ದು ನೂರು ಇನ್ನೂರು ರೂಪಾಯಿಯಲ್ಲಿ ವಾಸಿ ಆಗಬೇಕಾದಂತಹ ಕಾಯಿಲೆಗೆ ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಖಾಸಗಿ ನರ್ಸಿಂಗ್ ಹೋಮ್ಗಳಿಗೆ ಹೋಗ್ತಾ ಇದ್ರೆ ಯಾಕೆ ಆ ಪರಿಸ್ಥಿತಿ ಬಂದಿದೆ, ಯಾಕೆ ಇಲ್ಲಿ ಸರ್ಕಾರಿ ಆಸ್ಪತ್ರೆಗಳಿಲ್ಲ ಅಂತ ಯೋಚನೆ ಮಾಡಿ. ಇವತ್ತು ರೈತ ಬೆಳೆಯೋದು ರಸ, ತಿನ್ನೋದು ಕಸ. ನಿಮಗೆ ಒಳ್ಳೆಯ ಬೆಲೆ ಸಿಗ್ತಾ ಇಲ್ಲ ನೀವು ಬೆಳೆದಂತ ಬೆಳೆಗಳಿಗೆ. ಬೆಳೆಯುತ್ತಿರುವಂತಹ ಬೆಳೆಗಳು ಯಾವಾಗಲೂ ಯಾವಾಗ ಬೇಕಾದ್ರೂ ಬೆಳೆ ನಾಶ ಆಗಬಹುದು. ಇಲ್ಲೊಂದು ವೈಜ್ಞಾನಿಕ ಬೆಳೆ ಪದ್ಧತಿ ಇಲ್ಲ, ವೈಜ್ಞಾನಿಕವಾದ ಬೆಲೆ ಪದ್ಧತಿ ಇಲ್ಲ. ದುಡಿತಾ ಇದ್ದೀವಿ, ನಮ್ಮ ಬಾಳು ಹಸನಾಗ್ಲಿಲ್ಲ ಯಾಕೆ ಅಂತ ರೈತರು ಒಂದು ನಿಮಿಷ ಯೋಚನೆ ಮಾಡಿ. ಇವತ್ತು ನಿಮ್ಮೂರಿಗೆ ಕುಡಿಯುವ ನೀರಿಲ್ಲ, ನದಿ ಮೂಲದ ನೀರಿನ ವ್ಯವಸ್ಥೆ ಇಲ್ಲ ಅಂದ್ರೆ ಯಾಕೆ ಅಂತ ಯೋಚನೆ ಮಾಡಿ. ಹೀಗೆ ಏನೆಲ್ಲ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳಿದೆಯೋ ಎಲ್ಲ ಸಮಸ್ಯೆಗಳನ್ನ ನೀವು ಯೋಚನೆ ಮಾಡಿದಾಗ ಒಂದು ಗೊತ್ತಾಗುತ್ತೆ, ಪ್ರಜಾಪ್ರಭುತ್ವದಲ್ಲಿ ನೀವು ಕಳ್ಳರಿಗೆ, ಕದೀಮರಿಗೆ, ಅಯೋಗ್ಯರಿಗೆ, ನೀತಿಗೆಟ್ಟವರಿಗೆ, ನಡತೆಗೆಟ್ಟವರಿಗೆ, ಸಮಾಜವನ್ನ ಹಾಳು ಮಾಡುವಂತ ಸಮಾಜ ಘಾತುಕರಿಗೆ ನೀವು ಓಟ್ ಹಾಕಿದ್ದೀರಾ, ಅದಕ್ಕೇನೆ ಹೀಗಾಗಿದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಇದು ಪ್ರಜಾಪ್ರಭುತ್ವ ಕಂಡ್ರಪ್ಪ. ಈ ಪ್ರಜಾಪ್ರಭುತ್ವದಲ್ಲಿ ನಾವು ಆಯ್ಕೆ ಮಾಡಿದಂತ ಜನರು ಅಥವಾ ನಾವು ಹಾಕಿದಂತ ಓಟು ನಮ್ಮ ಭವಿಷ್ಯವನ್ನ, ನಮ್ಮ ಬದುಕನ್ನ ಕಟ್ಟುತ್ತೆ. ಇವತ್ತು ನಮ್ಮ ಬದುಕು ಕಟ್ಟಿಲ್ಲ, ಬದುಕು ಹಸನಾಗ್ಲಿಲ್ಲ ಅಂದ್ರೆ ಅದಕ್ಕೆ ನಾವು ಓಟ್ ಹಾಕಿರೋದೇ ಕಾರಣ. ಎಂತವ್ರಿಗೆ ಓಟ್ ಹಾಕ್ತಾ ಇದ್ದೀವಿ? ನಮ್ಮ ತಾತ ಮುತ್ತಾತಂದ್ರು ಜವಾಹರ್ಲಾಲ್ ನೆಹರು ಅಂತವ್ರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವ್ರಿಗೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅಂತವ್ರಿಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವರಿಗೆ ಓಟ್ ಹಾಕಿದ್ರು. ಅವರು ಕಾರ್ಖಾನೆಗಳನ್ನ ನಿರ್ಮಿಸಿದ್ರು, ಡ್ಯಾಮ್ಗಳನ್ನ ಕಟ್ಟಿದ್ರು, ಕಾಲುವೆಗಳನ್ನ ಕೊರೆದ್ರು, ಜನರಿಗೆ ಉದ್ಯೋಗ ಅವಕಾಶ ಕೊಟ್ರು, ಒಳ್ಳೆ ಶಾಲೆ ಕಾಲೇಜುಗಳನ್ನ ಕಟ್ಟಿದ್ರು. ನಮ್ಮ ಪೂರ್ವಿಕರು ಎಷ್ಟೋ ಸ್ವಾತಂತ್ರ್ಯ ಪೂರ್ವಕ್ಕಿಂತ ಬಹಳ ಚೆನ್ನಾಗಿ ಗೌರವ, ನೆಮ್ಮದಿ, ಘನತೆಯಿಂದ ಬದುಕುವಂತ ಒಂದು ವಾತಾವರಣ ಮೂವತ್ತು ವರ್ಷಗಳಿಂದ ನಿರ್ಮಾಣ ಆಯ್ತು. ಆದ್ರೆ ಮೂವತ್ತು ವರ್ಷಗಳಿಂದ ಇದು ಕೆಡ್ತಾ ಬಂದಿದೆ. ಯಾಕೆಂದ್ರೆ ಇವತ್ತು ನಾವು ದೇಶ ಕಟ್ಟುವಂತ ಜನರಿಗೆ ಓಟ್ ಹಾಕ್ತಾ ಇಲ್ಲ. ಲೂಟಿಕೋರರಿಗೆ, ಲಂಚಕೋರರಿಗೆ, ಅತ್ಯಾಚಾರಿಗಳಿಗೆ, ಕ್ರಿಮಿನಲ್ಗಳಿಗೆ, ಜೈಲಿಗೆ ಹೋಗಿ ಬಂದಂತವರಿಗೆ, ಜೈಲಲ್ಲಿರಬೇಕಾದಂತವರಿಗೆ ನಾವು ಓಟ್ ಹಾಕ್ತಾ ಇದ್ದೀವಿ. ಅದರಿಂದಾನೇ ನಮ್ಮ ಬದುಕು ಮುರಾಬಟ್ಟಿಯಾಗಿದೆ. ಇವತ್ತು ನಾವು ಯಾವುದನ್ನ ನೋಡ್ಕೊಂಡು ಓಟ್ ಹಾಕ್ತಾ ಇದ್ದೀವಿ? ಅವನು ಹೆಂಡ ಕೊಟ್ಟ, ಸಾರಾಯಿ ಕೊಟ್ಟ, ವಿಸ್ಕಿ ಕೊಟ್ಟ ಅಂದ್ಕೊಂಡು ಓಟ್ ಹಾಕ್ತಾ ಇದ್ದೀವಿ ಭ್ರಷ್ಟರಿಗೆ. ಅವನು ಎಲೆಕ್ಷನ್ ಅಲ್ಲಿ ನನಗೆ ದುಡ್ಡು ಕೊಟ್ಟ, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಐನೂರು ರೂಪಾಯಿ ಕೊಟ್ಟ ಒಂದು ಓಟ್ಗೆ ಅಂತ ಓಟ್ ಹಾಕ್ತಾ ಇದ್ದೀವಿ. ನಮ್ಮ ಮನೆಗೆ ಕೋಳಿ ಕೊಟ್ಟ, ಅಂತ ಓಟ್ ಹಾಕ್ತಾ ಇದೀವಿ, ಕುಕ್ಕರ್ ತಲುಪಿಸ್ತಾ ಅಂತ ಓಟ್ ಹಾಕ್ತಾ ಇದೀವಿ, ನಮ್ಮನೆ ಹೆಣ್ಣು ಮಗಳಿಗೆ ಎಪ್ಪತ್ತೈದು ರೂಪಾಯಿ ಸೂರತ್ತಿನ ಸೀರೆ ಕೊಟ್ಟ ಅಂತ ಹೇಳಿ ನಾವು ಕಡು ಭ್ರಷ್ಟರಿಗೆ, ಕಡು ನೀಚರಿಗೆ ಓಟ್ ಹಾಕ್ತಾ ಇದ್ದೀವಿ. ನಮ್ಮ ಜಾತಿಯನ್ನು ಅಂದುಕೊಂಡು ನಮ್ಮ ಜಾತಿಯ, ನಮ್ಮ ಕುಲದ, ನಮ್ಮ ಊರಿನ ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡುವಂತವನ್ನ, ಅತ್ಯಾಚಾರ ಮಾಡುವಂತವನಿಗೆ ನಮ್ಮ ಜಾತಿಯವನು, ಇವರು ನಮ್ಮ ಜಾತಿ ಬೆಳೆಸ್ತಾನೆ ಅಥವಾ ನಮ್ಮ ಜಾತಿ ಗೌರವ ತರ್ತಾನೆ ಅಂದ್ಕೊಂಡು ದುಶ್ಯಾಸನರಿಗೆ, ಕೀಚಕರಿಗೆ, ದುರ್ಯೋಧನರಿಗೆ ನಾವು ಓಟ್ ಹಾಕ್ತಾ ಇದೀವಿ. ಅದರಿಂದ ನಮ್ಮ ಬಾಳು ಕೆಟ್ಟಿದೆ. ಇದು ಬಹಳ ಸ್ಪಷ್ಟವಾಗಿ ನೀವು ಅರ್ಥ ಮಾಡ್ಕೊಳ್ಬೇಕು. ನೀವು ಹಾಕಿದ ಓಟಿನಿಂದ ಗೆದ್ದಂತವನು ಮಾಡುವಂತಹ ಪಾಪ ಕೆಲಸಗಳಲ್ಲಿ ನಿಮಗೂ ಪಾಲಿದೆ. ಆ ನರಕವನ್ನ ನಾವು ನೀವು ಎಲ್ಲರೂ ಸೇರಿ ಈಗಲೇ ಅನುಭವಿಸ್ತಾ ಇದ್ದೀವಿ. ನರಕ ಅನ್ನೋದು, ಸ್ವರ್ಗ ಅನ್ನೋದು ಮೇಲೆ ಇಲ್ಲ, ಇಲ್ಲೇ ಇರುವಂತಹದ್ದು. ನಾವು ಹಾಕಿದಂತಹ ಓಟಿನಿಂದ ಗೆದ್ದಂತವನು ಮಾಡುವ ದುರಾಚಾರ ಅನಾಚಾರದಲ್ಲಿ ನಮಗೂ ಪಾಲಿರೋದ್ರಿಂದ ಆ ನರಕವನ್ನು ನಾವು ಇಲ್ಲೇ ಭೂಮಿ ಮೇಲೆ ಅನುಭವಿಸ್ತಾ ಇದ್ದೀವಿ. ಒಳ್ಳೆಯವರಿಗೆ ಓಟ್ ಹಾಕಿದ್ರೆ ರಾಮರಾಜ್ಯ ಆಗ್ತಾ ಇತ್ತು. ಇವತ್ತು ರಾಮರಾಜ್ಯ ಇಲ್ಲ, ಇವತ್ತಿರುವಂತದ್ದು ರಾವಣ ರಾಜ್ಯ. ರಾಮನ ಹೆಸರೇಳಿ ಓಟ್ ತಗೊಳ್ತಿರೋರು ಕೂಡ ಇಲ್ಲಿ ಸೃಷ್ಟಿ ಮಾಡಿರುವಂತದ್ದು ರಾವಣ ರಾಜ್ಯ. ಯಾಕೆಂದ್ರೆ ಅವರು ಎಲೆಕ್ಷನ್ ನಲ್ಲಿ ಹಣ ಹಂಚ್ತಾರೆ, ಹೆಂಡ ಕುಡಿಸ್ತಾರೆ, ಸುಳ್ಳು ಹೇಳ್ತಾರೆ, ಮೋಸ ಮಾಡ್ತಾರೆ, ದಗಾಕೋರರಿದ್ದಾರೆ. ಇದು ಬದಲಾಗಬೇಕು ಅಂತೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ ಐದು ವರ್ಷಗಳಿಂದ ರಾಜ್ಯಾದ್ಯಂತ ಹೋರಾಟಗಳನ್ನ ಮಾಡ್ಕೊಂಡ್ ಬರ್ತಾ ಇದೆ. ಇದು ಬದಲಾಗಬೇಕು ಅಂದ್ರೆ ರಾಜಕಾರಣ ಬದಲಾಗಬೇಕು. ರಾಜಕಾರಣ ಬದಲಾಗಬೇಕು ಅಂದ್ರೆ ಒಳ್ಳೆ ಜನ, ಯೋಗ್ಯರ ಜನ ರಾಜಕಾರಣಕ್ಕೆ ಬರಬೇಕು. ಇವತ್ತಿಲ್ಲಿ ನನ್ನ ಜೊತೆಗೆ ಇಂತಹ ಪರಮ ಭ್ರಷ್ಟ, ದುಷ್ಟ, ನೀಚ ರಾಜಕಾರಣಿಗಳನ್ನ ಎದುರಿಸೋದಿಕ್ಕೆ, ಭ್ರಷ್ಟಾಚಾರವನ್ನ ನಿಲ್ಲಿಸೋದಿಕ್ಕೆ, ಅವರ ಅಕ್ರಮ ಸಂಪತ್ತಿಗೆ ಸವಾಲ್ ಹಾಕೋದಿಕ್ಕೆ ಸಿದ್ಧವಾಗಿರುವಂತಹ ಹಸಿರು ಮತ್ತು ಹಳದಿ ಮತ್ತು ಕೆಂಪು ಟಿ ಶರ್ಟ್ ಧರಿಸಿರುವಂತಹ ಸೈನಿಕರಿದ್ದಾರೆ.
ಸವಾಲ್.
ಅಲ್ಲಿ ಒಬ್ಬ ಹುಡುಗ ಇದ್ದಾನೆ, ಯುಗಂಧರ್ ಅಂತ. ಬಳ್ಳಾರಿ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಶ್ರೀರಾಮುಲು ಅಂತವರಿಗೇನೆ ಸವಾಲ್ ಹಾಕಿದ್ದಂತ ಯುವಕ. ಇಲ್ಲಿ ರಮೇಶ್ ಗೌಡ್ರಿದ್ದಾರೆ. ನಾಗಮಂಗಲದಲ್ಲಿ ಇವತ್ತಿನ ಮಂತ್ರಿ ಆಗಿದ್ದಾನೆ. ಪರಮ ಭ್ರಷ್ಟ, ಅವರಿಗಿಂತ ಹಿಂದೆ ಇದ್ದವನು ಇನ್ನೂ ಭ್ರಷ್ಟ. ಅಂತಹ ಭ್ರಷ್ಟರಿಗೆ ಸವಾಲಾಗದಂತ ರಮೇಶ್ ಗೌಡ್ರಿದ್ದಾರೆ. ಇಲ್ಲಿ ಗಂಗಮ್ಮ ಇದ್ದಾರೆ. ಮಸ್ಕಿಯಲ್ಲಿ ನಮ್ಮ ಪಕ್ಷದಿಂದ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಂತ ಅವರು ಇವತ್ತಿನ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ನಿರುಪಾದಿ ಗೋಮರ್ಸಿ, ಪಕ್ಕದ ಸಿಂಧನೂರಿನ ಅಭ್ಯರ್ಥಿ ಆಗಿದ್ದಂತವರು. ಏ ಎಲ್ಲಪ್ಪ, ಎಲ್ಲ ಟಿ ಶರ್ಟ್ ಇದೇ ಸಿರುಗುಪ್ಪ ಅಲ್ವಾ? ಟಿ ಶರ್ಟ್ ಹಾಕೋಬ, ತಗೋ, ನೂರು ರೂಪಾಯಿ ಕೊಟ್ಟು ಟಿ ಶರ್ಟ್ ತಗೊಳ್, ತಗೋಬಾ ಅಲ್ಲಿ ಬೇಗ. ಇದೇ ಸಿರುಗುಪ್ಪದಿಂದ ವಿಧಾನಸಭಾ ಕ್ಷೇತ್ರ ಸ್ಪರ್ಧೆ ಮಾಡಿದಂತ ಇಲ್ಲಿನ ಒಬ್ಬ ಸೇನಾನಿ ಎಲ್ಲಪ್ಪ ಇದ್ದಾರೆ. ಇಲ್ಲಿ ಶ್ರೀನಿವಾಸ ರೆಡ್ಡಿ ಬಳ್ಳಾರಿಯಿಂದ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದಂತಹ ಸೇನಾನಿ.
ಸಂತೋಷ್ ಕುಮಾರ್ ಹಗರಿ ಬೊಮ್ಮನಹಳ್ಳಿ, ಹಗರಿ ಬೊಮ್ಮನಹಳ್ಳಿಯಿಂದ ಸ್ಪರ್ಧೆ ಮಾಡಿದಂತಹ ಅಭ್ಯರ್ಥಿ. ಇನ್ನು ಜೀವನ್ ಆಗ್ಲೇ ಘೋಷಣೆ ಕೂಗಿದಂತ ನಮ್ಮ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅವರು ಬಸವನಗುಡಿಯಿಂದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಂತವರು. ಅಲ್ಲಿ ಕರಪತ್ರ ಹಂಚ್ತಾ ಇದ್ದಾರೆ ಒಬ್ಬರು, ಟಿ ಶರ್ಟ್ ಹಾಕೊಂಡು ಟೋಪಿ ಹಾಕೊಂಡು ಚನ್ನವೀರ ಚಿತ್ತಾರ ಅಂತ ಹೇಳಿ ಅವರು ಕೂಡ್ಲಿಗಿಯಿಂದ ವಿಧಾನಸಭಾ ಚುನಾವಣೆ ಸ್ಪರ್ಧೆ ಮಾಡಿದ್ರು. ಈಗ ಬಳ್ಳಾರಿ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಆಗಿದ್ದಾರೆ. ಹಾಗೇನೆ ಜನನಿ ವತ್ಸಲ ಅಂತ ಅವರು ಬೆಂಗಳೂರಿನಲ್ಲಿ ಬಿಟಿಎಂ ಲೇಔಟ್ ವಿಧಾನಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದ್ರು. ಇಲ್ಲಿ ಇವತ್ತೊಬ್ರು ಚುನಾವಣಾ ಪ್ರಚಾರಕ್ಕೆ ಬಂದಿದ್ದಾರೆ, ರಂಜನಿ ಅಂತ ಒಬ್ಬ ಹೆಣ್ಮಗಳು ಇಲ್ಲಿ ಕರಪತ್ರ ಅಂತ ಓಡಾಡ್ತಾ ಇರಬಹುದು. ಅವರು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿ ಇವತ್ತು ಆ ಚುನಾವಣೆಯನ್ನು ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಪ್ರಚಾರಕ್ಕೆ ಬಂದಿದ್ದಾರೆ. ಒಳ್ಳೆಯ ಜನ, ನ್ಯಾಯ ನೀತಿ ಧರ್ಮವನ್ನ ಎತ್ತಿಹಿಡಿಯುವಂತ ಜನ ಸಿದ್ಧವಾಗ್ತಾ ಇದ್ದಾರೆ. ಈ ರಾಜಕಾರಣವನ್ನ ನಾವು ಭ್ರಷ್ಟರಿಗೆ, ದುಷ್ಟರಿಗೆ, ನೀಚರಿಗೆ ಬಿಟ್ಕೊಟ್ಟಿಲ್ಲ. ಪರಮ ಪವಿತ್ರವಾದ ರಾಜಕಾರಣದಲ್ಲಿ ನ್ಯಾಯ ನೀತಿ ಧರ್ಮದಿಂದ ನಡ್ಕೊಳ್ಳುವಂತವರು, ಧರ್ಮದ ಧ್ವಜವನ್ನ ಎತ್ತಿಡಿಯುವಂತವರು ಬೇಕು. ಅದಕ್ಕೆ ಬೇಕಾದಂತಹ ಒಂದು ಸೈನ್ಯವನ್ನ ಕಟ್ತಾ ಇದ್ದೀವಿ. ಇವತ್ತು ಕೆ ಆರ್ ಎಸ್ ಪಕ್ಷ ಪಕ್ಷ ಕಟ್ತಾ ಇಲ್ಲ, ಏನ್ ಕಟ್ತಿದೀವಿ ನಾವು? ಸೈನ್ಯ ಕಟ್ತಾ ಇದ್ದೀವಿ. ದಯವಿಟ್ಟು ನೀವು ನೋಡಿದಂತವ್ರು ಒಳ್ಳೇದನ್ನ ಬೆಂಬಲಿಸ್ರಪ್ಪ, ಒಳ್ಳೇದಕ್ಕೆ ಓಟ್ ಹಾಕಿ. ಹ್ಮ್ ಏನು ನೀಚರಿಗೆ, ಭ್ರಷ್ಟರಿಗೆ, ಹಣಕ್ಕೋ ಹೆಂಡಕ್ಕೋ ಜಾತಿಗೆ ಓಟ್ ಹಾಕ್ತೀವಿ ಅಂದ್ರೆ ನಿಮಗ್ ನೀವೇ ಮಾಡ್ಕೊಳ್ಳೋ ತಪ್ಪು, ನಿಮಗ್ ನೀವೇ ಹಾಕೊಳ್ಳುವಂತಹ ಹೊರೆ. ಅವರಿಗೆ ದಯವಿಟ್ಟು ಆ ತಪ್ಪನ್ನ ಮಾಡ್ಬೇಡಿ. ಮರೆಯದಿರಿ, ಮರೆತು ಮೋಸ ಹೋಗದಿರಿ, ಮರೆಯದಿರಿ, ಮರೆತು ತಪ್ಪು ಮಾಡದಿರಿ, ತಪ್ಪು ಮಾಡಬೇಡಿ.
ಮರೆತು ಮೋಸ ಹೋಗೋದು, ಮರೆತು ತಪ್ಪು.
ಕಾಂಗ್ರೆಸ್, ಬಿಜೆಪಿ ಅಂತ ಪರಮ ಭ್ರಷ್ಟ ಪಕ್ಷಗಳನ್ನ ತಿರಸ್ಕರಿಸಿ. ನಾ ಕಾವುಂಗ ನಾ ಖಾನೆ ದುಂಗ ಅಂತ ಹೇಳಿದ್ರು ಜೈಲ್ಗೆ ಹೋಗ್ ಬಂದಂತ, ಭ್ರಷ್ಟಾಚಾರದ ಪ್ರಕರಣದಲ್ಲಿ ಜೈಲ್ಗೆ ಹೋಗ್ ಬಂದಂತ ಯಡಿಯೂರಪ್ಪ ಯಾರ್ ಪಾರ್ಟಿ? ಬಿಜೆಪಿ. ನಾ ಕಾವು ಅಂದ್ರೆ ತಿನ್ನೋದಿಲ್ಲ, ತಿನ್ನೋದಿಕ್ ಬಿಡೋದಿಲ್ಲ ಅಂತ ಹೇಳಿದಂತ ನರೇಂದ್ರ ಮೋದಿ ಪಾರ್ಟಿ ಅಲ್ವಾ ಯಡಿಯೂರಪ್ಪ? ಅದೇ ನಲ್ವತ್ತು ಪರ್ಸೆಂಟ್ ಸರ್ಕಾರ ನಡೆಸ್ತಾ ನಲ್ವತ್ತು ಚಾಲೀಸ್ ಚೋರ್ಗಳ ಸರ್ಕಾರ ಮಾಡಿದಂತ ಬೊಮ್ಮಾಯಿ ಯಾರ್ ಪಾರ್ಟಿ? ಬಿಜೆಪಿ. ಇನ್ನು ಕಾಂಗ್ರೆಸ್ ಜೈಲ್ಗೆ ಹೋಗ್ ಬಂದಂತ ಡಿ ಕೆ ಶಿವಕುಮಾರ್ ಭ್ರಷ್ಟಾಚಾರದ ಪ್ರಕರಣದಲ್ಲಿ ಇವತ್ತು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಲೋಕಾಯುಕ್ತವನ್ನ ಕಳೆದ ಅವಧಿಯಲ್ಲಿ ನಾಶ ಮಾಡಲಿಲ್ಲ ಅಂದ್ರೆ ಸಿದ್ದರಾಮಯ್ಯನೂ ಜೈಲ್ಗೆ ಹೋಗ್ಬೇಕಾಗಿತ್ತು. ಇವತ್ತು ನಮ್ಮ ಜಾತಿಯವನು ನಮ್ಮ ಜಾತಿಯವನು ಅಂದ್ಕೊಂಡು ಏನು ದೇವೇಗೌಡರನ್ನ, ಕುಮಾರಸ್ವಾಮಿನ, ರೇವಣ್ಣನನ್ನ ಮೆರೆಸಿದ್ದು ಮೆರೆಸಿದ್ದೇ ಜನ. ಇವತ್ತು ರೇವಣ್ಣನ ಮಗ ರೇವಣ್ಣ ಮತ್ತು ರೇವಣ್ಣನ ಮಗ ಇಬ್ರು ಸೇರ್ಕೊಂಡು ನೆಂಟರನ್ನೂ ಬಿಡದೆ, ಅವ್ರ ತಾಯಿ ವಯಸ್ಸಿನ ಹೆಣ್ಣು ಮಕ್ಕಳನ್ನು ಬಿಡದೆ ಅತ್ಯಾಚಾರ ಮಾಡಿದ್ರು. ಇವತ್ತು ಅವನು ದೇವೇಗೌಡರು ಮೊಮ್ಮಗ ಜರ್ಮನಿಗೆ ಓಡೋಗಿದ್ದಾನೆ ತಪ್ಪಿಸ್ಕೊಂಡು ಪೊಲೀಸರಿಂದ, ಅಲ್ಲಿಂದ ದುಬೈಗೆ ಬಂದಿದ್ದಾನಂತೆ. ಇವತ್ತು ನಾಳೆ ಎತ್ತಾಕೊಂಡ್ ಬರ್ತಾರೆ ಅವನ್ನ. ಇಂತಹ ಕಡುಭ್ರಷ್ಟ ನೀಚ ರಾಜಕಾರಣ, ನೀಚ ವ್ಯಕ್ತಿತ್ವ, ನೀಚ ಜೀವನ ಮಾಡ್ತಾ ಇರುವಂತಹ ಈ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷಗಳ ರಾಜಕಾರಣಿಗಳನ್ನ ತಿರಸ್ಕರಿಸಿ ಒಳ್ಳೇದ್ ಮಾಡೋದಕ್ಕೆ ಶುರು ಮಾಡ್ಬಿಡ್ತೀರಾ. ಅವ್ರಿಗೆ ಓಟ್ ಹಾಕೋದಿಲ್ಲ ನಾನು ಅಂತ ತೀರ್ಮಾನ ಮಾಡಿದ್ರೆ ಆವತ್ತಿನಿಂದ ನಿಮ್ಮ ಮನಸ್ಸಲ್ಲಿ ಒಂದು ಒಳ್ಳೆಯ ಭಾವನೆ ಬರುತ್ತೆ, ನಿಮ್ಮ ಜೀವನಕ್ಕೊಂದು ಸಾರ್ಥಕತೆ ಸಿಗೋದಕ್ಕೆ ಶುರುವಾಗುತ್ತೆ. ನೀವೂ ಸಹ ದೇಶ ಸೇವೆ ಮಾಡೋದಕ್ಕೆ ಶುರು ಮಾಡ್ತೀರಾ. ನಾಡು ದ್ರೋಹಿಗಳು, ದೇಶ ಅಂದ್ರೆ ಏನು? ಜನ. ನಾಡು ಅಂದ್ರೆ ಏನು? ಜನ. ಇಲ್ಲಿರೋ ಮಣ್ಣಲ್ಲ, ಕಲ್ಲಲ್ಲ, ಮರ ಅಲ್ಲ, ಗಿಡ ಅಲ್ಲ, ಜನ. ಜನರಿಗೆ ದ್ರೋಹ ಮಾಡೋರು ಏನಾಗ್ತಾರೆ? ದೇಶದ್ರೋಹಿಗಳಾಗ್ತಾರೆ. ಅಂತಹ ದೇಶದ್ರೋಹಿಗಳಿಗೆ ಓಟ್ ಹಾಕಿದ್ರೆ ನಾವೇನ್ರಯ್ಯ ಆಗ್ತೀವಿ? ನಾವೇನಾಗ್ತೀವಿ? ನಾವು ಅದೇ ಆಗ್ಬಿಡ್ತೀವಿ. ಹಾಗಾಗಿ ದೇಶದ್ರೋಹಿಗಳಿಗೆ ಓಟ್ ಹಾಕುವಂತಹ ಕೆಲಸವನ್ನ ಬಿಡಬೇಕು. ಇವತ್ತು ಇವ್ರು ಮಾಡಿರುವಂತ ಜೈಲಲ್ಲಿ ಇರಬೇಕಾದಂತವ್ರಿಗೆ ಇವತ್ತು ಟಿಕೆಟ್ ಕೊಡ್ತಾ ಇದ್ದಾರೆ ಬಿಜೆಪಿನಲ್ಲಿ, ಕಾಂಗ್ರೆಸ್ ಅಲ್ಲಿ, ಜೆಡಿಎಸ್ ಅಲ್ಲಿ. ಅವನು ನಮ್ಮ ದೇಶದ ಹಿರಿಮೆ ಗರಿಮೆಯನ್ನ ಮೆರೆಸಿದಂತಹ ಹೆಣ್ಣು ಮಕ್ಕಳು, ಕುಸ್ತಿಪಟುಗಳು, ಆ ಕುಸ್ತಿಪಟುಗಳನ್ನ ರೇಪ್ ಮಾಡಿದಂತವನು ಬಿಜೆಪಿ ಎಂಪಿ. ಇವತ್ತು ಅವನ ಎಂಪಿ ಮಗನಿಗೆ ಬಿಜೆಪಿ ಅವರು ಟಿಕೆಟ್ ಕೊಡ್ತಾ ಇದ್ದಾರೆ. ಇಲ್ಲಿ ಹೆಣ್ಣು ಮಕ್ಕಳು ನಾರಿ ಬಚಾವೋ ಬೇಟಿ ಬಚಾವೋ ಅಂತಾರೆ. ಮೋದಿ ನೋಡಿದ್ರೆ ಬೇಟಿಗಳನ್ನ ಎಳ್ಕೊಂಡು ಹೋಗಿ ಅತ್ಯಾಚಾರ ಮಾಡುವಂತವನಿಗೆ ಅವನ ಕುಟುಂಬದವರಿಗೆ ಟಿಕೆಟ್ ಕೊಡ್ತಾ ಇದ್ದಾರೆ. ಯೋಚನೆ ಮಾಡ್ರಯ್ಯ, ಯೋಚನೆ ಮಾಡ್ರಿ, ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಯೋಚನೆ ಮಾಡಿ, ಒಳ್ಳೆ ಬುದ್ಧಿ ಬೆಳೆಸ್ಕೊಳ್ಳಿ. ಕಷ್ಟಪಟ್ಟು ದುಡಿತೀರ ನೀವೆಲ್ಲ, ಕಷ್ಟಪಟ್ಟು ದುಡಿಯೋರು ಚೆನ್ನಾಗಿ ಸಂಪಾದನೆ. ಇವತ್ತು ಅದು ಸರಿ ಹೋಗ್ಲಿಲ್ಲ ಅಂದ್ರೆ ನನ್ನ ಬದುಕು ಎಷ್ಟು ಹಾಳಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ದಯವಿಟ್ಟು ಅಷ್ಟು ಯೋಚನೆ ಮಾಡಿ. ಮುಂದಿನ ದಿನಗಳಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, T P, Z P, M L A, M P, ಗ್ರಾಮ ಪಂಚಾಯತಿ ಪ್ರತಿ ಚುನಾವಣೆಯಲ್ಲಿ ಒಳ್ಳೆಯವ್ರು ಗೊತ್ತಾಕ್ರೆ. ಏನಣ್ಣ ಒಳ್ಳೆಯವ್ರು ಗೊತ್ತಾಕ್ರಪ್ಪ. ಯಾವನೋ ಹಣ ಕೊಟ್ಟ ಹೆಂಡ ಕುಡಿಸ್ದ ಅಂತೇಳಿ ಇಂಥವ್ರಿಗೆಲ್ಲ ಪಾಪಿಸ್ಟ್ರಿಗೆಲ್ಲ ಓಟ್ ಹಾಕಿದ್ರೆ ಒಳ್ಳೇದಾಗುತ್ತೆ ಅಣ್ಣ? ಆಗುತ್ತೇನ್ರಿ ಯಜಮಾನ್ರೆ? ಆ ಕಷ್ಟಪಟ್ಟು ದುಡಿತಾ ಇದೀರಿ, ಯಾಕೆ ನಿಮ್ ಬಹಳ ಆಗ್ಲಿಲ್ಲ? ಯಾಕೆ ಅಂದ್ರೆ ಕಿತ್ಕೊಂಡು ತಿನ್ನೋ ಅಂತವ್ರಿಗೆ ಓಟ್ ಹಾಕ್ಬಿಟ್ಟಿದೀವಿ ನಾವು, ಅಲ್ವಾ? ದಯವಿಟ್ಟು ಅಷ್ಟನ್ನ ಮಾಡಿ. ಸಿರುಗುಪ್ಪದ ಜನ, ಸಿರುಗುಪ್ಪದ ಜನ ದಯವಿಟ್ಟು ಯೋಚನೆ ಮಾಡಿ. ಈ ಸಲಕ್ಕೆ ನಮ್ಮ ಪಕ್ಷದ ಅಭ್ಯರ್ಥಿ ನಿರುಪಾದಿ ಗೋಮರ್ಸಿ ನಮ್ಮ ಪಕ್ಷದ ಯುವ ನಾಯಕನಾಗಿ ಈ ಭಾಗದಲ್ಲಿ ಸಿಂಧನೂರು, ರಾಯಚೂರು ಜಿಲ್ಲಾ ಅಧ್ಯಕ್ಷನಾಗಿ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು, ಅವರ ತಂಡ ಎಲ್ಲಾನು. ರಾಜ ಅಧಿಕಾರಿಗಳನ್ನ ನ್ಯಾಯ ನೀತಿನ ನಡ್ಕೊಳ್ರಯ್ಯ ಅಂತ ಹೇಳಿ ಕೆಲಸ ಮಾಡಿಸಿದ್ದಾರೆ. ಲಂಚ ಇಲ್ಲದೆ ಎಷ್ಟೋ ಜನ ಇವತ್ತು ಕೆ ಆರ್ ಎಸ್ ಪಕ್ಷದ ಹೆಸರು ಹೇಳ್ಕೊಂಡು ಲಂಚ ಇಲ್ಲದೆ ತಮ್ಮ ನ್ಯಾಯಬದ್ಧವಾದ ಕೆಲಸವನ್ನ ಮಾಡಿಸ್ಕೊಂಡಿದ್ದಾರೆ. ಬಿಜೆಪಿ ಕಾಂಗ್ರೆಸ್ನವ್ರು ಯಾರು ಕೆಲಸ ಮಾಡೋದಿಕ್ಕೆ ಆಗೋದಿಲ್ಲ. ಬಿಜೆಪಿ ಕಾಂಗ್ರೆಸ್ನ ಗುಲಾಮಗಿರಿ ಮಾಡುವಂತಹ ಕಾರ್ಯಕರ್ತರು ಕೂಡ ಕೆ ಆರ್ ಎಸ್ ಪಕ್ಷದ ಹೆಸರು ಹೇಳಿ ಸರ್ಕಾರಿ ಕಚೇರಿಯಲ್ಲಿ ಲಂಚ ಇಲ್ಲದೆ ಕೆಲಸ ಮಾಡಿಸ್ಕೊಂಡಿದ್ದಾರೆ. ಶಕ್ತಿ ತುಂಬಿ, ನಮಗಲ್ಲ, ನ್ಯಾಯಕ್ಕೆ, ನೀತಿಗೆ, ಧರ್ಮಕ್ಕೆ ಶಕ್ತಿ ತುಂಬಿ ನಿಮಗೆ ಶಕ್ತಿ ಬಂದ್ಬಿಡುತ್ತೆ. ಆಗ್ಲೇ ನಾನು ಹೇಳ್ದಾಗೆ ನೀವು ನಿಮ್ಮನ್ನ ನೀವೇ ಸರಪಳಿಯಲ್ಲಿ ಬಂಧಿಸ್ಕೊಂಡಿದ್ದೀರಾ. ನಾನು ಕಾಂಗ್ರೆಸ್ ಓಟ್ ಹಾಕ್ಬೇಕು, ಬಿಜೆಪಿಗೆ ಓಟ್ ಹಾಕ್ಬೇಕು ಅಂತ. ಇಲ್ಲ, ಇನ್ಮೇಲೆ ಕಾಂಗ್ರೆಸ್ ಬಿಜೆಪಿಯಿಂದ ನಿಂತಿರುವಂತಹ ಭ್ರಷ್ಟರಿಗೆ ನಾನು ಓಟ್ ಹಾಕೋದಿಲ್ಲ ಅಂತ ಹೇಳಿ ಆ ಸರಪಳಿ ತುಂಡು ಆಗ್ಬಿಡುತ್ತೆ. ನೀವು ಕಟ್ಕೊಂಡಿರೋ ಹಗ್ಗ ನಿಮ್ಮ ಕತ್ತರಿಸ್ಬಿಡುತ್ತೆ, ನೀವು ಸ್ವತಂತ್ರರಾಗ್ಬಿಡ್ತೀರಾ. ಆಮೇಲೆ ನಿಮಗೆ ನ್ಯಾಯ, ನೀತಿ, ಧರ್ಮವನ್ನ ಎತ್ತಿಡಿಯುವಂತವ್ರಿಗೆ ಓಟ್ ಹಾಕುವಂತಹ ಅವಕಾಶ ಸಿಗುತ್ತೆ. ಎಲ್ಲಿ ತನಕ ನೀವು ಅಂತವ್ರಿಗೆ ಓಟ್ ಹಾಕ್ತಿರ್ತೀರೋ ಆ ಸರಪಳಿ ನಿಮ್ಮನ್ನ ಬಿಗಿತಾ ಇರುತ್ತೆ. ಹೆಬ್ಬಾವು ಹೇಗೆ ಉಸಿರು ಕಟ್ಸಿ ಸಾಯಿಸುತ್ತ ಹೆಬ್ಬಾವು ಕಚ್ಚಲ್ಲ. ಕಚ್ಚುತ್ತೇನಪ್ಪ ಹೆಬ್ಬಾವು? ನಾಗರಾವ್ ಕಚ್ಚುತ್ತೆ, ಹೆಬ್ಬಾವು ಸುತ್ತುಕೊಂಡು ಉಸಿರು ಕಟ್ಟಿ ಸಾಯಿಸುತ್ತೆ. ಪೂರ್ತಿ ಬಿಗಿದು ಹಗ್ಗ ಬಿಗಿದಾಗೆ ಬಿಗಿಯುತ್ತೆ. ಶ್ವಾಸಕೋಶಗಳು ಒಳಗಡೆನೆ ಅವು ಕಂಪ್ರೆಸ್ ಆಗ್ಬಿಡುತ್ತೆ, ಅಮುಕ್ಬಿಡುತ್ತೆ ಶ್ವಾಸಕೋಶಗಳನ್ನ. ಉಸಿರು ಒಳಗಡೆ ಹೊರಗಡೆ ತೆಗೆದುಕೊಳ್ಳಕ್ಕಾಗಲ್ಲ. ಹಾಗೆ ಹೆಬ್ಬಾವು ಸಾಯಿಸೋದು. ಹಾಗೆ ಕಟ್ಟಕೊ ಕಟ್ಕೊಂಡಿದ್ದೀರಾ ಸರಪಳಿಗಳನ್ನ. ಒಂದ್ಸಲ ತುಂಡಸ್ ಬಿಸಾಕಿ ತುಂಡಸ್ ಬಿಸಾಕಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಂತ ಪಕ್ಷಗಳಿಗೆ ಇವತ್ತಿನಿಂದ ನಾನು ಓಟ್ ಹಾಕಲ್ಲ ಅಂತ ತೀರ್ಮಾನ ಮಾಡಿ ನೀವು ಸ್ವತಂತ್ರರಾಗ್ಬಿಡ್ತೀರಾ, ಸರಾಗವಾಗಿ ಉಸಿರಾಡ್ತೀರಾ, ಒಳ್ಳೇದಾಗುತ್ತೆ ಅಂತ ಹೇಳ್ತಾ ದಯವಿಟ್ಟು ನೀವೆಲ್ಲ ನಮ್ಮ ಪಕ್ಷದ ಗುರುತು ಟಾರ್ಚು. ಇಲ್ಲಿ ಇಲ್ಲಿರುವಂತಹ ಜನರು ನಿಮ್ಮ ವೋಟಿಂಗ್ ಮೆಷಿನ್ ಅಲ್ಲಿ ಆರನೇ ನಂಬರ್, ಕ್ರಮ ಸಂಖ್ಯೆ ಆರು, ಕ್ರಮ ಸಂಖ್ಯೆ ಆರು, ಆರನೇ ನಂಬರ್ ಅಲ್ಲಿ ನಂಬರ್ ಆರು ನಿರುಪಾದಿ ಗೋಮರ್ಸಿ ಟಾರ್ಚ್ ಗುರುತು, ಅವ್ರಿಗೂ ಫೋಟೋ ಇರುತ್ತೆ.
ಗುರುತು ಚಾಚು, ಗುರುತು ಚಾಚು,
ದಯವಿಟ್ಟು ಅದನ್ನ ನೋಡಿ ಓಟ್ ಹಾಕಿ, ಮಿಕ್ಕ ಭ್ರಷ್ಟ ಪಕ್ಷಗಳನ್ನ ತಿರಸ್ಕರಿಸಿ. ಆ ಮೂಲಕ ನಿಮ್ಗೆಲ್ಲ ಒಳ್ಳೇದಾಗುತ್ತೆ. ಇಲ್ಲಿನ ಅಭ್ಯರ್ಥಿ ಬಗ್ಗೆ ಇನ್ಯಾರ ಬಗ್ಗೆ ನಾವು ಮಾತಾಡೋದಿದೆ, ಅದೇ ಇವತ್ತು ಸಮಯ ಅವಕಾಶ ಕಡಿಮೆ ಇದೆ. ರಣಬಿಸಿಲು ಇವತ್ತು ನಲವತ್ಮೂರು ನಲವತ್ನಾಲ್ಕು, ಮುಂದಿನ ದಿನಗಳಲ್ಲಿ ಇದು ಸಾಮಾನ್ಯ. ಇನ್ನು ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷಕ್ಕೆ ಕೋವಿಡ್ ಅಲ್ಲಿ ಸತ್ರಲ್ವಾ, ಅದಕ್ಕಿಂತ ಜಾನಿ ಜಾಸ್ತಿ ಬಿಸಿಲಿಗೆ, ಹಸಿವಿಗೆ, ನೀರಿಲ್ಲದೆ ಜನ ಸಾಯ್ತಾರೆ. ಬರ್ದಿಟ್ಕೊಳ್ಳಿ. ಅದನ್ನ ಕಾವತ್ ಕಾಪಾಡೋದಿಕ್ಕೆ ಸರ್ಕಾರ ಬೇಕು. ಇವತ್ತಿರುವಂತಹ ರಾಜಕಾರಣಿಗಳು ನಿಮ್ಮನ್ನ ಕಾಪಾಡೋದಿಲ್ಲ, ಒಳ್ಳೆ ಸರ್ಕಾರ ಇದ್ರೆ ಕಾಪಾಡ್ತಾರೆ. ದಯವಿಟ್ಟು ಇದನ್ನೆಲ್ಲ ಯೋಚನೆ ಮಾಡಿ ಅಂತ ಕೇಳ್ಕೊಳ್ತಾ, ಆಗ್ಲೇ ಹೇಳಿದಾಗೆ ಒಳ್ಳೆ ಕೆಲಸ ಮಾಡೋಣ. ಒಳ್ಳೆ ಕೆಲಸ ಮಾಡಿ, ದುರಭ್ಯಾಸ ದುಶ್ಚಟಗಳನ್ನ ಬಿಡಿ, ದುಷ್ಟರಿಂದ ದೂರ ಇರಿ, ದುಷ್ಟರನ್ನ ದೂರ ಇಡಿ ಅಂತ ಕೇಳ್ಕೊಳ್ತಾ, ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ.
ದೂರ ಇಡಿ, ಒಳ್ಳೆಯದನ್ನೇ ಮಾಡಿ, ಮಾಡುತ್ತಲೇ ಇರಿ.
ಜೈ ಹಿಂದ್, ಜೈ ಕರ್ನಾಟಕ, ಜೈ K R S.
ಜೈ ಕರ್ನಾಟಕ, ಜೈ K R S,
Karnataka Rashtra Samiti ಪಕ್ಷಕ್ಕೆ, ಕೆ ಆರ್ ಎಸ್ ಪಾರ್ಟಿಗೆ ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಜೈ ಜೈ.